Hi hello ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. hanumantha lamani ವಿನ್ನರ್ ಆಗಿದ್ದಕ್ಕೆ ಕರುನಾಡ ಜನ ಕುಣಿದು ಕುಪ್ಪಳಿಸಿದ್ದಾರೆ. ಆದರೆ ಈ ಗೆಲುವು ತ್ರಿವಿಕ್ರಮ್ ಅವರ ತಾಯಿ ಮತ್ತು bigg boss ಸ್ಪರ್ಧಿಯಾದ ಹಂಸ ಕೇವಲವಾಗಿ ಮಾತನಾಡಿ ಟ್ರೋಲ್ ಆಗ್ತಾ ಇದ್ದಾರೆ. ಹೌದು, ತ್ರಿವಿಕ್ರಮ್ ತಾಯಿ hanumantha lamani ವಿನ್ನರ್ ಆಗಬಾರ್ದಾಗಿತ್ತು, ಹನುಮಂತನಲ್ಲಿ ಏನೂ ಕಾಣಿಸ್ತಿಲ್ಲ ಅಂತ ಅಂದ್ರೆ, ಮತ್ತೊಂದ್ ಕಡೆ ಹಂಸ ಹನುಮಂತ ಮೀಸಲಾತಿಯಲ್ಲಿ ಗೆಲ್ತಾರೆ, ಕ್ರಿಮಿನಲ್ ಅಂತ ಅಂದಿರುವಂತ ಮಾತಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಜನ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಹಾಗಾದ್ರೆ ಯಾಕೆ ಈ ರೀತಿಯಾಗಿ ಮಾತನಾಡಿದ್ರು, ಏನ್ ಹೇಳಿದ್ರು, ಬನ್ನಿ ಏನೇನಾಯ್ತು ಕಂಪ್ಲೀಟ್ ಸ್ಟೋರಿ ನೋಡೋಣ. bigg boss ಕಾರ್ಯಕ್ರಮ ಕೊನೆಗೊಳ್ಳುವ ಹಂತದಲ್ಲಿ, ಅದರಲ್ಲೂ ಕೊನೆಯ ವಾರದಲ್ಲಿ ವಿನ್ನರ್ ಯಾರಾಗಬೇಕು ಎಂಬ ಪ್ರಶ್ನೆಗೆ ಮೂಲೆ ಮೂಲೆಯಿಂದಲೂ ಹೇಳ್ತಾ ಇದ್ದಂತ ಮಾತು ಹನುಮಂತ ವಿನ್ನರ್ ಆಗಬೇಕು, ಹನುಮಂತನ ಬಿಟ್ರೆ ವಿನ್ನರ್ ಆಗುವ ಅರ್ಹತೆ ಹನುಮಂತನನ್ನ ಬಿಟ್ರೆ ವಿನ್ನರ್ ಆಗುವ ಅರ್ಹತೆ ಯಾರಿಗೂ ಇಲ್ಲ ಅಂತ ಜನ ಮಾತನಾಡಲು ಶುರು ಮಾಡಿದ್ರು. ಹನುಮಂತನಿಗೆ ವೋಟ್ ಮಾಡಿ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಹನುಮಂತನ ಪರ ಅಭಿಯಾನ ಕೂಡ ಶುರುವಾಗ್ಬಿಡ್ತು. ಅದರ ಅನುಸಾರವಾಗಿ ಜನ ವೋಟ್ ಮಾಡಲು ಶುರು ಮಾಡಿದ್ರು. ಜನ ಐದು ಕೋಟಿ ವೋಟ್ ಮಾಡಿ ಹನುಮಂತನ ಗೆಲ್ಲಿಸುವ ಮೂಲಕ ಬಿಗ್ ಬಾಸ್ನ ಹಲವು ಸೀಸನ್ಗಳಿಗೆ ಬರದಂತ ಇಷ್ಟು ವೋಟು ಹನ್ನೊಂದನೇ ಸೀಸನ್ಗೆ ಬಂದಿದ್ದು ಇತಿಹಾಸ ಸೃಷ್ಟಿಯಾಗಿದೆ. ಜನ ಐದು ಕೋಟಿ ಓಟು ಮಾಡಲು ದಡ್ರ, ಹನುಮಂತನಲ್ಲಿ ಯಾವ ವಿಶೇಷತೆಯನ್ನ ಕಂಡು ವೋಟ್ ಮಾಡಿದ್ದಾರೆ ಅಂತ ಹೇಳಿ ಜನಗಳಿಗೆ ಪ್ರಶ್ನೆಯನ್ನ ಮಾಡಿದಾಗ ಜನ ಹೇಳಿದ್ದು ಇದೊಂದೇ ಮಾತು: ಹನುಮಂತನ ವ್ಯಕ್ತಿತ್ವ, ಪ್ರಾಮಾಣಿಕ ಆಟ, ವಿವೇಕ, ವಿನಯ, ಮಾತು, ಸಮಯಕ್ಕೆ ತಕ್ಕಂತೆ ಪದ ಕಟ್ಟಿ ಹಾಡುವ ಜನಪದ ಹಾಡು, ಡ್ಯಾನ್ಸ್, ಆಟ, ಕೊನೆಯದಾಗಿ ಹನುಮಂತನ ಮುಗ್ಧತೆ, ಇದೆಲ್ಲವನ್ನ ತೂಗಿ ಜನ ಹನುಮಂತನಿಗೆ ವೋಟ್ ಮಾಡಿ ಗೆಲ್ಲಿಸಿದ್ದೇವೆ ಅಂತ ಹೇಳಿ ಕಾರಣಗಳನ್ನ ಕೊಡ್ತಿದ್ದಾರೆ. ಶೋ ನೋಡಿರುವಂತಹ ವೀಕ್ಷಕರ ಮನದಾಳದ ಮಾತು ಇದಾದ್ರೆ, ಇತ್ತ bigg boss ಸ್ಪರ್ಧಿಯಾಗಿದ್ದಂತ ಹಂಸ ಮಾತ್ರ ಯಾರು ವಿನ್ನರ್ ಆಗಬೇಕು ಅಂತ ಹೇಳಿ ಅವ್ರಿಗೆ ಒಂದು ಪ್ರಶ್ನೆಯನ್ನ ಕೇಳಿದಾಗ ಅವರು ಕೊಟ್ಟಿರುವಂತ ಉತ್ತರ ಬೇರೆನೇ ಆಗಿತ್ತು. ಏನಂತ ಹೇಳಿದ್ರು ಅಂತಂದ್ರೆ, ಹನುಮಂತ ಮೀಸಲಾತಿಯ ಮೂಲಕ ಗೆಲ್ತಾನೆ ಅಂತ ಹಂಸ ಹೇಳಿದ್ದಾರೆ. ಅದರಲ್ಲೂ ಅವರು ಕ್ರಿಮಿನಲ್ ಅಂತ ಹೇಳಿದ್ದಾರೆ. ಯಾಕೆ ಅಂತಂದ್ರೆ ಹನುಮಂತು ಲಂಬಾಣಿ ಸಮಾಜದ ಹುಡುಗ ಆಗಿರೋ ಕಾರಣಕ್ಕಾಗಿ ಹನುಮಂತು ಪರಿಶಿಷ್ಟ ಜಾತಿಗೆ ಒಳಪಡ್ತಾರೆ. ಸೊ ಹೀಗಾಗಿ ಹನುಮಂತು ಮೀಸಲಾತಿಯ ಮೂಲಕ ಗೆಲ್ತಾರೆ ಅಂತ ಹಂಸ ಕೊಟ್ಟಿರುವಂತ ಈ ಹೇಳಿಕೆಗೆ ಸೋಷಿಯಲ್ ಮೀಡಿಯಾದಲ್ಲಿ ವ್ಯಾಪಕವಾಗಿ ಚರ್ಚೆಯಾಗ್ತಾ ಇದೆ. ಇನ್ನು ಹಂಸಾಳ ವಿರುದ್ಧ ಹನುಮಂತನ ಅಭಿಮಾನಿಗಳು ಮತ್ತೆ ಬೆಂಬಲಿಗರು ತಮ್ಮ ಆಕ್ರೋಶವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹೊರಹಾಕ್ತಾ ಹಂಸಾಳ ವಿಡಿಯೋಗಳನ್ನ, ಹಂಸಾಳ ಮಾತನ್ನ ಟ್ರೋಲ್ ಮಾಡ್ತಾ ಇದ್ದಾರೆ. ಸೊ ಈ ಹಂಸಾನ ಮಾತಿಗೆ ಈಗ ಹಂಸಾಗೆ ಟ್ರೋಲ್ ಬಿಸಿ ತಟ್ಟಿದೆ ಅಂತ ಅಂದ್ರೆ ತಪ್ಪಿಲ್ಲ. ಮತ್ತೊಂದು ಕಡೆ ಹನುಮಂತನ ವಿರುದ್ಧ ಎರಡು ಕೋಟಿ ಓಟುಗಳ ಅಂತರದಲ್ಲಿ ಸೋತು ರನ್ನರ್ ಅಪ್ಗೆ ತೃಪ್ತಿ ಪಟ್ಟಂತಹ ತ್ರಿವಿಕ್ರಮ್ ಅವರ ತಾಯಿ ಮಾಧ್ಯಮ ಸ್ನೇಹಿತರ ಜೊತೆಗೆ ತಮ್ಮ ಮಗ ಗೆಲ್ಲಲಿಲ್ಲ ಅನ್ನೋ ಬೇಸರವನ್ನ ವ್ಯಕ್ತಪಡಿಸೋ ಬರದಲ್ಲಿ ಹನುಮಂತ ಗೆಲ್ಲಬಾರದಿತ್ತು ಅಂತ ಹೇಳಿರುವಂತ ಈ ಮಾತು ಸೋಷಿಯಲ್ ಮೀಡಿಯಾದಲ್ಲಿ ಹಲ್ಚಲೆಬ್ಬಿಸಿ ಟ್ರೋಲ್ ಆಗ್ತಾ ಇದೆ. ಟ್ರೆಂಡಿಂಗ್ ಟ್ರೋಲ್ ಅಂತ ಅಂದ್ರೆ ತ್ರಿವಿಕ್ರಮ್ ಅವರು ಮಾತನಾಡಿದ ಟ್ರೆಂಡಿಂಗ್ ಟ್ರೋಲ್ ಅಂತ ಅಂದ್ರೆ ತ್ರಿವಿಕ್ರಮ್ ಅವರ ತಾಯಿ ಮಾತನಾಡಿರುವಂತಹ ಮಾತು ಸಾಕಷ್ಟು ಸೆನ್ಸ್ ಕ್ರಿಯೇಟ್ ಮಾಡ್ತಾ ಇದೆ. ಹನುಮಂತನ ಬದಲಿಗೆ ನನ್ನ ಮಗ ತ್ರಿವಿಕ್ರಮ್ ಅಥವಾ ರಜತ್ ಕಿಶನ್ ಇಬ್ಬರಲ್ಲಿ ಯಾರಾದ್ರೂ ಒಬ್ರು ಗೆಲ್ಬೇಕಾಗಿತ್ತು, ಆದ್ರೆ ಹನುಮಂತ ಮಾತ್ರ ಗೆಲ್ಬಾರ್ದಾಗಿತ್ತು ಅಂತ ಹೇಳಿ ತ್ರಿವಿಕ್ರಮ್ ಅವರ ತಾಯಿ ಹೇಳಿದ್ದಾರೆ. ಇದಕ್ಕೆ ಮುಂದುವರೆದು ಯಾಕೆ ಗೆಲ್ಬಾರ್ದಾಗಿತ್ತು ಅಂತ ಹೇಳಿ ಆಂಕರ್ ಕೇಳಿರುವಂತಹ ಪ್ರಶ್ನೆಗೆ ತ್ರಿವಿಕ್ರಮ್ ತಾಯಿ ಹನುಮಂತನಲ್ಲಿ ನನಗೇನೂ ಕಾಣಿಸ್ಲೇ ಇಲ್ಲ, ಹಾಗಾಗಿ ಹನುಮಂತ ಗೆಲ್ಬಾರ್ದಾಗಿತ್ತು ಅಂದಿರುವಂತಹ ಈ ಮಾತು ಜನ ಟ್ರೋಲ್ ಮಾಡ್ಲಿಕ್ಕೆ ಕಾರಣ ಆಗಿದೆ, ಆಕ್ರೋಶವನ್ನ ಹೊರಹಾಕ್ಲಿಕ್ಕೆ ಕಾರಣ ಆಗಿದೆ. ಏನೇ ಆಗ್ಲಿ ತಾಯಿದೊಂದು ಮಮಕಾರ ಇದ್ದೇ ಇರುತ್ತೆ, ನನ್ನ ಮಗನೇ ಗೆಲ್ಲಬೇಕು ಅನ್ನೋ ಒಂದು ಸ್ವಾರ್ಥ ಅಂತೂ ಇರುತ್ತೆ, ನನ್ನ ಮಗನಿಗೆ ಕಿರೀಟ ಸಿಗಬೇಕು ಅನ್ನೋದು ಕೂಡ ಇರುತ್ತೆ. ಆದ್ರೆ ಏನ್ ಮಾಡ್ತೀರಾ, ತಮ್ಮ ಮಗನಿಗೆ ಈ ಗೆಲುವಿನ ಪಟ್ಟ ಸಿಗಲಿಲ್ಲ ಅನ್ನೋ ಬೇಸರದಲ್ಲಿ, ಬೇಸರದ ಬರದಲ್ಲಿ ಹನುಮಂತ ಗೆಲ್ಲಬಾರ್ದಾಗಿತ್ತು, ಹನುಮಂತನಲ್ಲಿ ಏನೂ ಕಾಣ್ಲಿಲ್ಲ ಅಂತ ಹೇಳಿರುವಂತ ಈ ಸ್ಟೇಟ್ಮೆಂಟ್ ಇದೆಯಲ್ಲ, ಸೊ ಇದು ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಸೆನ್ಸ್ ಕ್ರಿಯೇಟ್ ಮಾಡಿದೆ ಮತ್ತೆ ಪರ ವಿರೋಧಗಳ ಚರ್ಚೆ ಆಗ್ತಾ ಇದೆ. ಜೊತೆಗೆ ತ್ರಿವಿಕ್ರಮ್ ಅವರ ತಾಯಿಗೆ ಎಲ್ಲರೂ ಕೂಡ ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಿಮ್ಮ ಮಗ ಗೆಲ್ಲಲಿಲ್ಲ ಅಂತ ಹೇಳಿ ಇನ್ನೊಬ್ಬರ ಮಗನನ್ನ ಹೀಯಾಳಿಸೋದು ಯಾಕೆ, ಈ ರೀತಿ ಮಾತನಾಡೋದು ಯಾಕೆ, ನೀವು ಚೆನ್ನಾಗಿ ಶೋನ ನೋಡಿಲ್ಲ ಅಂತ ಅನ್ಸುತ್ತೆ, ಸರಿಯಾಗಿ ವೀಕ್ಷಣೆಯನ್ನ ಮಾಡಿಲ್ಲ ಅನ್ಸುತ್ತೆ, ಸೊ ಹೀಗಾಗಿ ನಿಮಗೆ ಹನುಮಂತನಲ್ಲಿ ಏನೂ ಕಾಣಲಿಲ್ಲ ಅಂತ ಅನ್ಸುತ್ತೆ, ನೀವು ತ್ರಿವಿಕ್ರಮ್ ನಿಮ್ಮ ಮಗನನ್ನ ಮಾತ್ರ ಫೋಕಸ್ ಮಾಡಿದ್ದಕ್ಕೆ ಹನುಮಂತನ ಆಟವನ್ನ ನೀವು ನೋಡ್ಲಿಕ್ಕಾಗಿಲ್ಲ ಅಂತ ಹೇಳಿ ಜನ ಅವರಿಗೆ ತಿರುಗೇಟನ್ನ ಕೊಡ್ತಾ ಇದ್ದಾರೆ. ಇನ್ನು ಮತ್ತೊಂದು ಕಡೆ ಹನುಮಂತನನ್ನ ಮೀಸಲಾತಿಯ ಮೂಲಕ ಗೆಲ್ಲಬಹುದು ಅಂತ ಹೇಳಿ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಹಂಸ ಅವ್ರಿಗೂ ಕೂಡ ಇಲ್ಲಿ ಟ್ರೋಲ್ಗಳದ್ದು ಸದ್ದಾಗ್ತಾ ಇದೆ. ಸರಿಯಾಗಿ ಟ್ರೋಲ್ ಮಾಡಿದ್ದಾರೆ, ಆದ್ರೆ ಹಂಸ ಬೇಗ ಎಚ್ಚೆತ್ತುಕೊಂಡು ಹನುಮಂತನಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಾರಿಯನ್ನ ಕೇಳಿದ್ದಾರೆ, ಜೊತೆಗೆ ಕ್ರಿಮಿನಲ್ ಕೂಡ ಅಂತಿದ್ರು. ಸೊ ಈ ಎಲ್ಲ ಮಾತಿಗೆ ಸಾರಿಯನ್ನ ಕೇಳಿ ಕ್ಷಮೆ ಯಾಚಿಸಿದ್ದಾರೆ. ಆದ್ರೆ ಏನೇ ಆಗ್ಲಿ ಮಾತಿನ ಬರದಲ್ಲಿ ನಾವೇನ್ ಮಾತಾಡ್ತಾ ಇದ್ದೀವಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಅದರಲ್ಲೂ ಹನುಮಂತು ಲಂಬಾಣಿ ಸಮಾಜದ ಮತ್ತೆ ಪರಿಶಿಷ್ಟ ಜಾತಿಗೆ ಒಳಪಡುವಂತಹ ಹುಡುಗನೇ ಆದ್ರೂ ಸಹಿತ ಅವರ ಆಟದಲ್ಲಿ ಎಂದೆಂದಿಗೂ ಕೂಡ ಇವರು ಮೀಸಲಾತಿಯಿಂದ ಗೆಲ್ಲಬಹುದು ಅನ್ನೋದು ಯಾವತ್ತೂ ಕೂಡ ಇರಲಿಲ್ಲ. ಯಾಕಂತಂದ್ರೆ ಅವರು ಟಫ್ ಕಾಂಪಿಟೇಟರ್ ಆಗಿದ್ರು, ಮತ್ತೆ ಅವರಿಗೆ ಕಾಂಪಿಟೇಷನ್ ಕೊಡೋಷ್ಟು ಶಕ್ತಿ ಅರ್ಹತೆ ಆ ಮನೆಯಲ್ಲಿ ಯಾರಿಗೂ ಇಲ್ಲ ಅನ್ನೋದು ಮಾತ್ರ ಎದ್ದು ಕಾಣಿಸ್ತಾ ಇತ್ತು. ಸೊ ಎರಡು ಎರಡೂವರೆ ಕೋಟಿ ಓಟುಗಳ ಅಂತರದಲ್ಲಿ ಹನುಮಂತ ಲಮಾನಿ ಗೆದ್ದು ಬಂದಿದ್ದಾರೆ ಅಂತ ಅಂದ್ರೆ ಅದು ಮೀಸಲಾತಿಯ ಸಲುವಾಗಿ ಅಲ್ಲ, ಹನುಮಂತನ ಆಟಕ್ಕಾಗಿ ಜನ ಅವರ ಒಂದು ಆಟಕ್ಕೆ ಪ್ರೀತಿಸಿ ಓಟ್ ಮಾಡಿದ್ದು ಅನ್ನೋದನ್ನ ಇವರಿಬ್ರು ಮರೆಯಬಾರದು ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಏನೇ ಆಗ್ಲಿ ಹನುಮಂತನ ವಿಚಾರದಲ್ಲಿ ಈ ರೀತಿಯಾಗಿ ಮಾತನಾಡೋದು ನೋಡಿ, ಹನುಮಂತ ಲಮಾನಿ ಗೆದ್ದಿರೋ ಕಾರಣಕ್ಕೆ ಇಡೀ ಕರುನಾಡ ಜನವೇ ಖುಷಿ ಪಡ್ತಾ ಇದೆ, ನಮ್ಮ ಮನೆ ಮಗನೇ ಗೆದ್ದಿದ್ದಾನೆ ಅನ್ನೋಷ್ಟು ಖುಷಿಯಾಗಿದ್ದಾರೆ, ಸಂಭ್ರಮಿಸ್ತಾ ಇದ್ದಾರೆ. ಆದ್ರೆ ಇವರಿಬ್ಬರು ಮಾತಿನ ಬರದಲ್ಲಿ ಅಥವಾ ಇವರು ಬೇಕು ಅಂತಾನೆ ಹೇಳಿಕೆಯನ್ನ ಕೊಟ್ರ ಗೊತ್ತಿಲ್ಲ, ಈ ರೀತಿ ಮಾತನಾಡಿದ್ದು ಮಾತ್ರ ಬೇಸರದ ಸಂಗತಿಯಾಗಿದೆ. ಇನ್ನು ಹಂಸ ವಿಚಾರಕ್ಕೆ ಅಂತ ಬಂದ್ರೆ ಇವರು ಶುರುವಿನಲ್ಲೇ ಇವರು ಈ ಒಂದು ಕ್ಯಾಪ್ಟನ್ ಆಗಿದ್ರು. ಕ್ಯಾಪ್ಟನ್ ಆಗಿರುವಂಥ ಸಂದರ್ಭದಲ್ಲಿ ಇವರು ಯಾವ ರೀತಿ ನಿರ್ಧಾರವನ್ನು ತೆಗೆದುಕೊಳ್ಬೇಕು ಅನ್ನೋದು ಗೊತ್ತಾಗ್ತಿರ್ಲಿಲ್ಲ. ಜೊತೆಗೆ ಬೇಗ ಮ್ಯಾನಿಪುಲೇಟ್ ಆಗ್ತಾ ಇದ್ರು, ಚೆನ್ನಾಗಿ ಆಟವನ್ನ ಆಡ್ಲಿಕ್ಕೆ ಬರಲಿಲ್ಲ. ಸೊ ಇವರು ಬಿಗ್ ಬಾಸ್ನ ವಿನ್ನರ್ ಆಗಿರುವಂಥ ಹನುಮಂತನಿಗೆ ಇವರು ಮೀಸಲಾತಿ ಮೂಲಕ ಗೆಲ್ಬೋದು, ಇವ್ರೇನ್ ಚೆನ್ನಾಗಿ ಆಟ ಆಡಿಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರಲ್ಲ, ಇವ್ರಿಗೆ ಹೇಳ್ಬೇಕು ಕುಣಿಯಕ್ ಬರ್ದೇ ಇರೋರ್ಗೆ ನೆಲ ಡೊಂಕು ಅನ್ನಂಗೆ ಅಂತ ಹೇಳಿ. ಸೊ ಮೊದಲು ಆಟವನ್ನ ಅರ್ಥ ಮಾಡ್ಕೋಬೇಕು. Bigg boss ಕಾರ್ಯಕ್ರಮ ಏನು, ಅಲ್ಲಿ ಯಾವ ರೀತಿಯಾಗಿ ಆಟ ಇರುತ್ತೆ. ಸೊ ಅಂಥದ್ರಲ್ಲಿ ಎಲ್ಲವನ್ನೂ ಕೂಡ ಗೆದ್ದು, ಎಲ್ಲರನ್ನೂ ಕೂಡ ಗೆದ್ದು ಜನರ ಪ್ರೀತಿಯನ್ನು ಸಂಪಾದಿಸಿರುವಂತಹ ಹನುಮಂತು ವಿನ್ನರ್ ಆಗಿರೋದರಲ್ಲಿ ಈಗ ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟು ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟು ಜನರಿಂದ ಟ್ರೋಲ್ ಆಗ್ತಾ ಇದ್ದಾರೆ. ಈ ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನು ಮತ್ತೊಂದು ಕಡೆ ತ್ರಿವಿಕ್ರಮ್ ಅವರ ತಾಯಿ ತ್ರಿವಿಕ್ರಮ್ ಅವರ ತಾಯಿಗೆ ತಮ್ಮ ಮಗ ಗೆಲ್ಲಬೇಕು ಅನ್ನೋದು ದೊಡ್ಡ ಮಹದಾಸೆನೇ ಆಗಿತ್ತು. ಸೊ ನೀವು ಗಮನಿಸ್ತೀರಾ, ಅವರು ಒಂದು ಮುದ್ರೆಯನ್ನ ಹಾಕಿಕೊಂಡು ಕುತ್ಕೊಂಡಿರ್ತಾರೆ ಆ ಒಂದು ಗ್ರ್ಯಾಂಡ್ ಫಿನಾಲೆ ಸಂದರ್ಭದಲ್ಲಿ. ಅಂತಂದ್ರೆ ಇನ್ನೇನು ವಿನ್ನರ್ನ ಅನೌನ್ಸ್ ಮಾಡ್ತಾರೆ ಅನ್ನೋ ಸಂದರ್ಭದಲ್ಲಿ ಅವರು ಮುದ್ರೆಯನ್ನ ಹಾಕಿಕೊಂಡಿದ್ದನ್ನ ನೀವು ನೋಡ್ತಾ ಇದ್ದೀರಾ. ಸೊ ಈ ಮುದ್ರೆಯ ಸಂಕೇತ ಏನು ಅಂತಂದ್ರೆ ಅವರು ಗೆಲ್ತಾರೆ, ಗೆಲ್ಲಬೇಕು ಅನ್ನೋದನ್ನ ಈ ರೀತಿ ಮುದ್ರೆಯನ್ನ ಹಾಕಿಕೊಂಡು ಕುತ್ಕೊಂಡ್ರೆ ಕೆಲಸ ಸಕ್ಸಸ್ ಆಗುತ್ತೆ, ಅಂದ್ಕೊಂಡಿದ್ದು ಆಗತ್ತೆ ಅನ್ನೋದು. ಸೊ ಈ ರೀತಿ ಮುದ್ರೆ ಹಾಕಿಕೊಂಡ್ರು ಸಹಿತ ಅಲ್ಲಿ ಹನುಮಂತನೇ ಗೆದ್ದಿದ್ದು, ತ್ರಿವಿಕ್ರಮ್ ಅವ್ರು ಗೆಲ್ಲಲಿಲ್ಲ ಅಂತಂದ್ರೆ ಅಲ್ಲಿ ಜನ ಹನುಮಂತನಿಗೆ ಅಷ್ಟೊಂದು ಪ್ರೀತಿಯನ್ನ ಕೊಟ್ಟಿದ್ದಾರೆ. ಇಲ್ಲಿ ಯಾವ ಮಂತ್ರ ಮತ್ತೆ ಯಾವ ಮುದ್ರೆ ಕೂಡ ವರ್ಕ್ ಆಗ್ಲಿಲ್ಲ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಒಟ್ಟಿನಲ್ಲಿ ಹನುಮಂತ ಗೆದ್ದಿದ್ದಾರೆ ಹಂಗಂತೇಳಿ ಅವರು ಮುದ್ರೆ ಹಾಕಿದ್ದು ತಪ್ಪು ಅಂತ ಹೇಳ್ತಾ ಇಲ್ಲ, ಒಬ್ಬ ಮಗನ ತಾಯಿಯಾಗಿ ಯೋಚನೆ ಮಾಡ್ತಾ ಇದ್ದಾರೆ. ಆದ್ರೆ ಅಲ್ಲಿ ಸ್ಪರ್ಧೆಯ ವಿಚಾರವಾಗಿ ಇವರು ಯೋಚನೆ ಮಾಡಿ ನೋಡಿದಾಗ ಅಲ್ಲಿ ಹನುಮಂತಾನೇ ಫಿಟ್, ಹನುಮಂತಾನೇ ವಿನ್ನರ್ ಅನ್ನೋದು ಇವ್ರಿಗೆ ಅರ್ಥ ಆಗುತ್ತೆ. ಇದನ್ನ ಇವರು ಅರ್ಥ ಮಾಡಿಕೊಂಡು ಈ ಆಟವನ್ನ ನೋಡುವ ರೀತಿಯಲ್ಲಿ ನೋಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.